ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಎಸ್ ಪಿಗ್ಮೆಂಟೇಷನ್ ಅಂದರೆ ಬಂಗು. ಬಂಗಿಗೆ ನಾವು ಯಾವ ರೀತಿ ಮನೆಯಲ್ಲೇ ಸಿಗೋವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಒಂದು ತಿಂಗಳಲ್ಲಿ, ಒಂದು ವಾರ, ಒಂದು ಎರಡು ವಾರದಲ್ಲಿ ಹೋಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಸೊ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ, ಕೊನೆ ತನಕ ನೋಡಿ. ನನಗೆ ಇಲ್ಲ ಆಗಿತ್ತು ನೋಡಿ, ಈಗ ಸ್ವಲ್ಪ ಕಡಿಮೆ ಆಗಿದೆ. ಸೊ ನಾನು ಏನು ಮನೆ ಮದ್ದು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ, ಅಂದರೆ ಹಿಂದೆ ಹಾಕಿರೋ ವಿಡಿಯೋದಲ್ಲೆಲ್ಲ ಹೇಳಿರ್ತೀನಿ, ಅದನ್ನು ಟ್ರೈ ಮಾಡಿರ್ತೀನಿ ಅಂತ. ಖಂಡಿತ ನಾನು ಟ್ರೈ ಮಾಡಿರ್ತೀನಿ, ಸುಮ್ಮನೆ ಅಂತೂ ಯಾವ ವಿಡಿಯೋನು ನಾನು ಮಾಡೋ ಹೇಳಲ್ಲ ನಿಮಗೆ. ಖಂಡಿತ ನೀವು ಆ ವಿಡಿಯೋಸು ಹೋಗಿ ನೋಡಿ, ಓಕೆನಾ? ಬಂಗುಗೆ ಇದು ಬಂಗಾಗಕ್ಕೆ ಏನು ಫಸ್ಟ್ ರೀಸನ್ಸ್ ಅಂದರೆ ಪರ್ಟಿಕ್ಯುಲರಾಗಿ ಇದೆ ಅಂತ ಇರಲ್ಲ, ಏನಾದರೂ ಆಗಿರ್ಬೋದು. ನಿಮ್ಗೇನಾದರೂ ಡೌಟ್ ಇದ್ದರೆ ಕೇಳಿ, ನಾನು ಯಾವ್ಯಾವ ರೀಸನ್ನಿಗೆ ಬಂಗಾಗತ್ತೆ ಅಂತ ಅದು ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಎಸ್, ಇವತ್ತಿನ ನನ್ನ ವಿಡಿಯೋ ಯಾವ ರೀತಿ ನಾವು ಬಂಗಾಗಿದ್ರೆ ಮನೆಯಲ್ಲೇ ಒಗಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆ ತನಕ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ ಬರೀ ಬಂಗಷ್ಟೇ ಹೋಗಲ್ಲ, ನಮ್ಮ ಫೇಸಲ್ಲಿ ಏನಾದರೂ pimple pimple mark, pigmentation, hyper pigmentation, sun tan, sunburn, open pores ಆಗಿದ್ರೂ ಕೂಡ ಕಡಿಮೆ ಮಾಡುತ್ತೆ. ನಿಜವಾಗ್ಲೂ ಇದು ನಮ್ಮ ಸ್ಕಿನ್ ಪ್ರಾಬ್ಲಮ್ಸಿಗೆ ಎಲ್ಲದಕ್ಕೂ ಅಂತ ಹೇಳ್ಬೋದು. ಹಾಗಾದರೆ ಅದು ಯಾವುದು ಅಂತ ಬನ್ನಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ, ನಿಮಗೂ ಯಾವ ಥರ ವಿಡಿಯೋಸ್ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿದ್ರೆ ನೆಕ್ಸ್ಟ್ ಟೈಮ್ ನಾನು ಅದೇ ಥರ ವಿಡಿಯೋನ ಮಾಡ್ತೀನಿ. ಓಕೆ, ಹೋಗಿ ಈ ಪ್ಯಾಕ್ ನಾನು ಯಾವ ರೀತಿ ತಯಾರಿಸ್ಕೋತೀನಿ ಅಂತ ನೋಡಿ.
ಫ್ರೆಂಡ್ಸ್, ಫಸ್ಟ್ ಇಲ್ಲೊಂದು ಖಾಲಿ ಬೌಲ್ ತೊಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಿದ್ದೀನಿ. ಇಷ್ಟು ಹಾಕೋ ಅವಶ್ಯಕತೆ ಇಲ್ಲ, ಇನ್ನೊಂದು ಹಾಕಬೇಕು. ಸೊ ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕಿ. ಗಾಯ್ಸ್, ನೆಕ್ಸ್ಟ್ ಒಂದು ಅರ್ಧ ಸ್ಪೂನು ಅಕ್ಕಿ ಹಸಿಟ್ಟು ಸಾಕು, ಅರ್ಧ ಸ್ಪೂನ್ ಸಾಕು ಅಕ್ಕಿ ಹಸಿಟ್ಟು ಹಾಕಿ. ಫ್ರೆಂಡ್ಸ್, ಇದನ್ನು ಮಿಕ್ಸ್ ಮಾಡೋಕ್ಕೆ ಇವತ್ತು ನಾನು ನೀರು ಹಾಕ್ತಾ ಇಲ್ಲ. ಇದೇನು ಗೊತ್ತಲ್ಲ, ಆರೆಂಜ್ ಅಂದರೆ ಕಿತ್ತಳೆ ಹಣ್ಣು. ನೋಡಿ, ಇಲ್ಲಿ ನಾನು ಸಿಪ್ಪೆ ಸುಲಿದಿಟ್ಕೊಂಡಿದ್ದೀನಿ. ಇದರೊಳಗೆ ಒಂದೆರಡು ಪೀಸಷ್ಟು ತಗೋತಾ ಇದ್ದೀನಿ. ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಾನು ಅಪ್ಲೈ ಮಾಡ್ತಾ ಹೇಳ್ತೀನಿ, ಇದರಿಂದ ಹೇಗೆ ಹೋಗುತ್ತೆ ಅಂತ. ಇಷ್ಟು ಇದನ್ನು ಒಂದು ಚೂರು ಈ ಕಡೆ ಒಂದು ಸಿಪ್ಪೆ, ಈ ಕಡೆ ಒಂದೆಲ್ಲರೂ ಹಿಂಗೆ ತೆಗೆದ್ಬಿಟ್ಟು ಇದರಲ್ಲಿರೋಂಥ ರಸನ ನೀಟಾಗಿ ಹಿಂಡ್ಕೊಡಿ, ಬರುತ್ತೆ. ಇಲ್ಲಾಂದರೆ ಈ ರೀತಿ ಹಿಂಡ್ಬಿಡಿ, ಓಕೆನಾ? ನೋಡಿ, ಕಾಣಿಸ್ತಿದೆಯಾ? ಬಂದಿದೆ. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ತಗೊಂಡಿರೋದ್ರಿಂದ ಎರಡು ತಗೋತಿದ್ದೀನಿ. ತುಂಬ ಗಟ್ಟಿಗೂ ಇರಬಾರ್ದು ಆ್ಯಂಡ್ ತುಂಬ ತಳ್ಳಗೂ ಇರಬಾರ್ದು. ಬೀಜ ತೆಗೆದ್ಬಿಡಿ, ಓಕೆನಾ? ಇನ್ನೊಂದು ಹಾಕ್ತಾಯಿದ್ದೀನಿ.
ಈ ರೀತಿ ಎರಡಕ್ಕೂ ಮಿಕ್ಸ್ ಮಾಡ್ಕೊಳ್ಳಿ, ಸಾಕಾಗತ್ತಿಷ್ಟು. ವಾವ್, ಒಂದೊಳ್ಳೆ ಪ್ಯಾಕ್ ರೆಡಿಯಾಗಿದೆ. ಈಗ ನೋಡಿ, ಪ್ಯಾಕ್ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಬನ್ನಿ ನಾನು ತೋರಿಸ್ತೀನಿ ಈಗ.
ನಾವು ಪ್ಯಾಕ್ ರೆಡಿ ಮಾಡೋದು ಅಂತ. ಸೊ ನೋಡಿ, ಇಲ್ಲಿ ಪ್ಯಾಕ್ ರೆಡಿಯಾಗಿದೆ, ಬನ್ನಿ ಅಪ್ಲೈ ಮಾಡ್ತೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಫಸ್ಟಿಂದ ಏನೇನು ಯೂಸ್ ಮಾಡಿದ್ದೀನಿ, ಅದರಿಂದ ಏನೇನು ಬೆನಿಫಿಟ್ಸ್ ಅಂತ ಕೂಡ ಹೇಳ್ತೀನಿ. ಅಕ್ಕಿ ಹಸಿಟ್ಟು ಯೂಸ್ ಮಾಡಿದ್ದೀನಿ. ನಿಮಗೆ ಗೊತ್ತು, ಅಕ್ಕಿ ಹಸಿಟ್ಟು ಒಂದು ಬಂದು ನ್ಯಾಚುರಲ್ ಸ್ಕ್ರಬ್ಬರ್ ಆಗು ವರ್ಕ್ ಮಾಡುತ್ತೆ. ಆ್ಯಂಡ್ ನಮ್ಮ ಫೇಸಲ್ಲಿ ಏನಾದರೂ pimple pimple mark, pigmentation, hyper pigmentation ಆಗಿರ್ಬೋದು, ಸುಕ್ಕುಗಟ್ಟಿರೋದು, ನೆರಿಗೆ ಗಟ್ಟಿರೋದು ಹೋಗೋಕ್ಕೆ ಅಕ್ಕಿ ಹಸಿಟ್ಟು ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಓಪನ್ ಪೋರ್ಸ್ ಹೋಗೋಕ್ಕೂ ಅಕ್ಕಿ ಹಸಿಟ್ಟು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಕಡಲೆ ಹಸಿಟ್ಟು ಬಂದು ಒಂದು natural cleanser and de tanning pack ಅನ್ಬೋದು. ಅಂದರೆ ಟ್ಯಾನಿಂಗ್ ಎಲ್ಲ ನೀಟಾಗಿ ರಿಮೂವ್ ಮಾಡುತ್ತೆ. ಅದನ್ನು ಕೂ ಅದು ಕೂಡ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಗಾಯ್ಸ್, ನೆಕ್ಸ್ಟು ಆರೆಂಜ್ ಹಣ್ಣು ಯೂಸ್ ಮಾಡಿದ್ದೀನಿ, ಅಂದರೆ ಕಿತ್ತಳೆ ಹಣ್ಣು. ಇದನ್ನು ಯೂಸ್ ಮಾಡೋದ್ರಿಂದ ಅದರಲ್ಲಿ ತುಂಬ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ನಮ್ಮ ಸ್ಕಿನ್ನನ್ನು ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಫೇಸಲ್ಲಿ ಏನಾದರೂ ಪಿಂಪಲ್ ಪಿಂಪಲ್ ಮಾರ್ಕ್ ಹೋಗೋಕ್ಕೂ ಹೆಲ್ಪ್ ಮಾಡುತ್ತೆ. ಅದು ನೀಟಾಗಿ ಬ್ಲೀಚ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರುವಂತಹ ಪಿಗ್ಮೆಂಟೇಷನ್ ಹೋಗೋಕ್ಕೆ ಮೇನಾಗಿ ಹೆಲ್ಪ್ ಮಾಡುತ್ತೆ. ಎಲ್ಲಿ ಜಾಸ್ತಿ ಎಲ್ಲಿ ಜಾಸ್ತಿ ಇರುತ್ತೋ ಆ ಪ್ಲೇಸಲ್ಲಿ ಈ ರೀತಿ ಜಾಸ್ತಿ ಹಚ್ಕೊಳ್ಳಿ, ಓಕೆನಾ? ನನಗಿಲ್ಲಿದೆ, ಸೊ ನಾನಾಗ ಅಲ್ಲಿ ಹಚ್ತೀನಿ. ಖಂಡಿತ ಈ ಪ್ಯಾಕ್ ನಿಮಗೆ ಒಂದೊಳ್ಳೆ ನಿಮ್ಮ ಆಲ್ ಸ್ಕಿನ್ ಪ್ರಾಬ್ಲಮ್ಸಿಗಿದು ಸೊಲ್ಯೂಷನ್ ಅಂತ ಹೇಳ್ಬೋದು. ಇಷ್ಟು ನಾನು ಅಪ್ಲೈ ಮಾಡಿದ್ದೀನಿ. ಇದನ್ನು ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ, ಓಕೆನಾ? ಟೆನ್ ಮಿನಿಟ್ಸ್ ಬಿಟ್ಟು ನಿಮಗೆ ನಾನು ಡ್ರೈ ಆದಮೇಲೆ ಸಿಗ್
ಫ್ರೆಂಡ್ಸ್, ಇವಾಗ ಇದು ಡ್ರೈ ಆಗಿದೆ ಫುಲ್ಲು, ನೋಡ್ತಾ ಇರ್ಬೋದು ನೀವು ನೀವು ನಾನು ಇವಾಗ ಹೋಗಿ ಇದನ್ನು ವಾಶ್ ಮಾಡ್ಕೊಂಡು
ಗಾಯ್ಸ್, ನೋಡಿ ಎಷ್ಟು ಬ್ರೈಟಾಗಿ ಕಾಣಿಸ್ತಿದೆ, ಎಷ್ಟು ಗ್ಲೋಯಿಂಗಾಗಿ ಕಾಣಿಸ್ತಿದೆ. ಸೀರಿಯಸ್ಲಿ ಬ್ರೈಟು ಗ್ಲೋಯಿಂಗ್ ಮ್ಯಾಟ್ರ್ ಅಲ್ಲ ಇಲ್ಲಿ. ನಂಗೆ ತುಂಬ ಇಷ್ಟ ಆಗೋದು ಏನಂದರೆ ತುಂಬ ಸಾಫ್ಟ್ ಅನಿಸುತ್ತೆ ನೋಡಿ. ತುಂಬ ಅಂದರೆ ತುಂಬಾ ಸಾಫ್ಟ್ ಅಂತ ನಂಗೆ ಫೀಲ್ ಆಗ್ತಾಯಿದೆ ನನ್ನ ಕೆನ್ನೆ. ಸೊ ಇದನ್ನು ನೀವು ಟ್ರೈ ಮಾಡಿ, ಓಕೆನಾ? ನಿಮಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ, ಈ ರೆಮಿಡಿ ಕೂಡ ನಿಮ್ಗೆ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.